ನೋಡಿ, ದೇವೇಗೌಡರು ಕಣ್ಣೀರು ಹಾಕಿದ್ರೆ, ಕುಮಾರಣ್ಣವ್ರು ಕಣ್ಣೀರು ಹಾಕಿದ್ರೆ ಅದು ಮೊಸಳೆ ಕಣ್ಣೀರು. ಆಮೇಲೆ ಅಳ್ತಾರೆ, ಅವ್ರಿಗೆ ಹೆಂಗರಳಲ್ಲ. ನಮ್ಮ ಈಗ ನೀವು ಹೇಳಿದ್ರಲ್ಲ, ಅಲ್ಲಿ ಬೆಂಗಳೂರು ಉಸ್ತುವಾರಿನವರು, ಬೆಂಗಳೂರು ಉಸ್ತುವಾರಿನ ನಾನೇನು ಉಪಮುಖ್ಯಮಂತ್ರಿ ಅಂತ ಹೇಳಲ್ಲ, ಯಾಕೆಂದರೆ ಅದು ಅವ್ರನ್ನ ಕಣ್ಣು ಒರ್ಸೋಕ್ಕೆ ಸಮಾಧಾನ ಮಾಡ್ತಾರೆ. ಈ ಮಕ್ಳು ಅಳುವಾಗ ಒಂದು ಚಾಕ್ಲೇಟ್ ಕೊಡ್ತಾರೆ ಗೊತ್ತಾ ನಿಮಗೆ? ಮಕ್ಳು ಅಳುವಾಗ ಚಂದಮಾಮನ್ ತೋರಿಸ್ತೀವಿ. ಆ ಥರ ಉಪಮುಖ್ಯಮಂತ್ರಿ ಏನು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲ, ಅವರು ಒಬ್ಬ ಪ್ರಭಾವಿ ಸಚಿವರು, ಆಯಿತಾ? ಅವರ ಹತ್ರ, ನಮ್ಮ ನಾಯಕರುಗಳ ಹತ್ರ ಅದು ನಾಟಕ, ಅವರು ಹತ್ರ ಹೃದಯಾಂತರಾಳದಿಂದ ಬರುತ್ತೆ. ಅದರಿಂದ ಇದನ್ನು ರಾಜಕೀಯ ಕೆಸೇಟ ಬೇಡ. ಬೆಳಗ್ಗೆ ರಾತ್ರಿ ನಾನು ಹಂಗಂತ ಯಾವುದೇ ಇಲಾಖೆನ ನಾನು ಮೊನ್ನೆ ಹೇಳಿದೆ, ಪೊಲೀಸಲ್ಲೂ ಕೆಲವು ವೈಫಲ್ಯ ಇರ್ತಕ್ಕಂಥ ಇದಾವಿಲ್ಲ ಅಂತ ಹೇಳಲ್ಲ. ಆದರೆ ಈ ಘಟನೆ ಅವರು ಮಾತ್ರ ಕಾರಣರಲ್ಲ, ಅವರಿಗಿಂತ ಮುಖ್ಯವಾದವರು ಭಾಳಷ್ಟು ಇದ್ದಾರೆ.
RCB ವಿಜಯೋತ್ಸವದ ಪ್ರಚಾರವನ್ನು ತಡೆಯೋಕೆ ಸರ್ಕಾರ ಹೋಗಿತ್ತ ಅಂತ
ಹೌದಲ್ವಾ? ಹೌದ್ ತಾನೆ?
ನಿಮ್ಗೆ ಕೇಳ್ತಾರೆ.
RCBನ ಕರ್ನಾಟಕದ ಗೆಲುವು ಅಂತ ಮಾಡಕ್ಕೆ ಹೋಗಲಿಲ್ಲ. ಅದು ಮಾಡಿದ್ದಿದ್ರೆ ಒಂದು ವಾರ ಟೈಮ್ ತಗೊಂಡು ಅವ್ರ ಜೊತೆ ಕೂರಿಸಿ, ಆ ಮುಖ್ಯಸ್ಥರ ಜೊತೆ ಕೂರಿಸಿ, ಪ್ಲೇಯರ್ಸ್ ಕೂರಿಸಿ, ಅಧಿಕಾರಿಗಳು ಕೂರಿಸಿ, ಉನ್ನತ ಮಟ್ಟದ ಸಭೆಯಾಗಿ ಆಡಳಿತ ಪಕ್ಷ, ವಿರೋಧ ಪಕ್ಷ ಎಲ್ಲ ಕೂತು ಚರ್ಚೆ ಮಾಡಿ, ಇದು ಕರ್ನಾಟಕ ರಾಜ್ಯದ ಗೆಲುವು 18 ವರ್ಷಗಳ ನಂತರ. ಆದರೆ ಇವರೇನು ಮಾಡಿದ್ರು, ಇದು ಒಂದು ಪಕ್ಷದ, ಒಂದು ಸರ್ಕಾರದ ಗೆಲುವು ಅನ್ನುವಂಥ ಬಿಂಬ್ಸಕ್ಕೆ ಹೋದರು. ಆದರೆ ಅಮಾಯಕ ಜೀವಗಳು ಹೇಳ್ಬೋದಿತ್ತು ಚೀಫ್ ಸೆಕ್ರೆಟರಿಯವರು, ಬೇಡ ಸರ್, ಈ ಥರ ಘಟನೆಗಳಾಗುತ್ತೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ನಾನು ವಿಧಾನಸೌಧದ ಮುಂದೆ ಈ ಥರ ಕಾರ್ಯಕ್ರಮ ಮಾಡಿದ್ರೆ ನಾಳೆ ಅಹಿತಕರ ಘಟನೆ ಆದರೆ ನನ್ನ ಪ್ರಶ್ನೆ ಮಾಡ್ತಾರೆ, ಹೇಳಬೇಕಿತ್ತು. ಪಾಪ ಕೆಲವು ಭ್ರಷ್ಟ ನೌಕರನ್ನ ರಕ್ಷಣೆ ಮಾಡೋದ್ರಲ್ಲಿ ಪಾಪ ಬ್ಯುಸಿಯಾಗಿದ್ದಾರೆ. Thank you.
ಸರಿ. ಜೈ.